ರಾಜ್ಯದ ಹಲವು ಜಿಲ್ಲೆಗಳಲ್ಲಿ ಮತ್ತೆ ಮಹಾಮಳೆಯ ಅಬ್ಬರ ಶುರುವಾಗಿದೆ. ಉತ್ತರ ಕರ್ನಾಟಕ ಭಾಗದಲ್ಲಂತೂ ನೆರೆ ಪ್ರತಾಪಕ್ಕೆ ಊರಿಗೆ ಊರೇ ಮುಳುಗೇಳ್ತಾ ಇದೆ. ಮತ್ತೊಂದು ಕಡೆ ಗುಡ್ಡ ಕುಸಿತದ ಭೀತಿಯೂ ಶುರುವಾಗಿದೆ.
ಮುಂಗಾರು ಅಬ್ಬರ ಮುಳುಗ್ತಿದೆ ಕರುನಾಡು. ಹಳ್ಳ ಕೊಳ್ಳಗಳ ರೌದ್ರಾವತಾರ, ಬದುಕು ನರಕ. ನಿಲ್ತಿಲ್ಲ, ಒಂದು ಅರೆ ಗಳಿಗೆಯೂ ಮಳೆ ನಿಲ್ತಿಲ್ಲ. ಕಣ್ಣು ಹಾಯಿಸಿದಷ್ಟೂ ನೀರು ತುಂಬಿ ತುಳುಕ್ತಿವೆ ನದಿಗಳ ಒಡಲು. ಮಳೆ ಅಬ್ಬರಕ್ಕೆ ಮುಳುಗೇಳ್ತಿವೆ ಉತ್ತರ ಕರ್ನಾಟಕ ಭಾಗದ ಊರುಗಳು. ರಾತ್ರಿಯಾದ್ರೆ ನೆಮ್ಮದಿಯಿಂದ ಮಲಗುವಂತಿಲ್ಲ, ಬೆಳಗ್ಗೆದ್ರೆ ಹೊರಗೆ ಕಾಲಿಡುವಂತಿಲ್ಲ. ಜಲರಾಶಿಯ ರಭಸಕ್ಕೆ ಹಳ್ಳ ಕೊಳ್ಳಗಳು ರೌದ್ರ ರೂಪ ತಾಳಿದ್ರೆ ಬೆಳೆಗಳೆಲ್ಲ ಸರ್ವನಾಶವಾಗಿದೆ. ಮನೆಗಳು ಸ್ವಿಮ್ಮಿಂಗ್ ಪೂಲ್ನಂತಾಗಿದ್ದು ಹತ್ತಾರು ಕುಟುಂಬಗಳು ಬೀದಿಗೆ ಬಿದ್ದು ಬದುಕು ಮೂರಾಬಟ್ಟೆಯಂತಾಗಿದೆ. ಅಬ್ಬಬ್ಬಾ, ಅದೆಂತಹ ಆರ್ಭಟ! ಒಂದೇ ಒಂದು ಮಳೆ ಹೊಡೆತಕ್ಕೆ ಬಾಗಲಕೋಟೆ ಜಿಲ್ಲೆ ತೊಯ್ದು ತೊಪ್ಪೆಯಂತಾಗಿದೆ. ಹಳ್ಳಗಳೆಲ್ಲ ಧುಮ್ಮಿಕ್ಕುತ್ತಿವೆ. ಹುನಗುಂದ ಜಾಲಕಮಲದಿನ್ನಿ ಕರಡಿ ಗ್ರಾಮಕ್ಕೆ ಸಂಪರ್ಕ ಕಲ್ಪಿಸುವ ಸೇತುವೆ ಸಂಪೂರ್ಣ ಮುಳುಗಡೆಯಾಗಿದೆ. ಅದೇ ಸೇತುವೆ ಮೇಲೆ ಡ್ರೈವರ್ ಬಸ್ ನುಗ್ಗಿಸಿದ್ದು ಅರ್ಧದಲ್ಲೇ ಕೆಟ್ಟು ನಿಂತಿತ್ತು. ನಂತರ ಟ್ರ್ಯಾಕ್ಟರ್ ಮೂಲಕ ಡಿಪೋಗೆ ಎಳೆದೊಯ್ದಿದ್ದಾರೆ. ರಾಜ್ಯದಲ್ಲಿ ಎದ್ದಿರೋ ಮುಂಗಾರು ಜನರ ಎದೆಬಡಿತ ಹೆಚ್ಚಿಸಿದೆ. ಬಿಟ್ಟೂ ಬಿಡದೆ ಸುರಿತಿರೋ ಮಳೆಗೆ ಪ್ರವಾಹ ಭೀತಿ ಶುರುವಾಗಿದೆ. ವರುಣನ ಘರ್ಜನೆಗೆ ಗದಗ ಜನ ಅಕ್ಷರಶಃ ನಲುಗಿದ್ದು, ಗಜೇಂದ್ರಗಡ ತಾಲೂಕಿನಲ್ಲಿ ಹಳ್ಳಗಳೆಲ್ಲ ಹುಚ್ಚೆದ್ದು ಹರಿತಿವೆ. ಇದರಿಂದ ದ್ಯಾಮುಣಸಿ ಗ್ರಾಮದಲ್ಲಿ ಜಮೀನುಗಳು ಜಲಾವೃತವಾಗಿ ಬೆಳೆಗಳು ಸರ್ವನಾಶವಾಗಿದ್ದು ಜನಜೀವನ ಅಸ್ತವ್ಯಸ್ತವಾಗಿದೆ. ಮಳೆ ಬಂದ್ರೆ ಜನರ ಬದುಕು ನೀರಾಬಟ್ಟೆಯಾಗೋದಂತೂ ಪಕ್ಕಾ ಅನ್ನೋದಕ್ಕೆ ಈ ದೃಶ್ಯವೇ ಸಾಕ್ಷಿ. ವಿಜಯನಗರದಲ್ಲಿ ಬಿದ್ದ ಮಳೆಗೆ ಅವಾಂತರಗಳ ಸರಮಾಲೆಯೇ ಸೃಷ್ಟಿಯಾಗಿದೆ. ಸಿಂದಗಿ, ಮುದ್ದೆಬಿಹಾಳ ಸೇರಿದಂತೆ ವಿವಿಧೆಡೆ ಮನೆಗಳಿಗೆ ನೀರು ನುಗ್ಗಿ ಜಲ ದಿಗ್ಬಂಧನ ಹಾಕಿದೆ. ಅಲ್ಲದೆ ಮನೆಯೊಳಗಿದ್ದ ವೃದ್ಧೆ ಗೌರವನನ್ನ ಹೊತ್ತು ತಂದು ಸ್ಥಳೀಯರು ಸುರಕ್ಷಿತ ಸ್ಥಳಕ್ಕೆ ಬಿಟ್ಟಿದ್ದಾರೆ.
ಮಳೆ ಹೊಡೆತಕ್ಕೆ ಕರಾವಳಿ ಜನ ಕಂಗಾಲಾಗಿದ್ದಾರೆ. ವರುಣಾರ್ಭಟಕ್ಕೆ ಮಂಗಳೂರಿನ ಪಂಪ್ವೆಲ್, ಕಾರ್ ಸ್ಟ್ರೀಟ್, ಕೊಡಿಯಾಲ್ಬೈಲ್, ಭಗವತಿ ನಗರ, ಕೊಟ್ಟಾರ ಸೇರಿದಂತೆ ಅನೇಕ ಪ್ರದೇಶಗಳು ಸಂಪೂರ್ಣ ಮುಳುಗಡೆಯಾಗಿವೆ. ಮನೆ, ಅಂಗಡಿಗಳಿಗೆ ನೀರು ನುಗ್ಗಿದೆ. ಜನರು ಪರದಾಡುವಂತಾಗಿದೆ. ಬಿಟ್ಟು ಬಿಡದೆ ಸುರಿತಿರೋ ಮಳೆಗೆ ಧಾರವಾಡ ಮಂದಿ ಅಕ್ಷರಶಃ ನರಕ ದರ್ಶನವಾಗ್ತಾ ಇದೆ. ಬೆಣ್ಣೆ ಹಳ್ಳದ ಆರ್ಭಟಕ್ಕೆ ಹೆಣಗಳು ತೇಲಿ ಬಂದು ಸಾವು ನೋವುಗಳು ಸಂಭವಿಸಿವೆ. ಮೊನ್ನೆಯಷ್ಟೇ ರೈತನೊಬ್ಬ ಕೊಚ್ಚಿ ಹೋಗಿದ್ದ. ಅಲ್ಲದೆ ನೀರಲ್ಲಿ ಸಿಲುಕಿದ್ದ ಮೂರು ಕುರಿಗಾಹಿಗಳನ್ನ ರಕ್ಷಣೆ ಮಾಡಲಾಗಿತ್ತು. ನೆರೆ ಹೊಡೆತಕ್ಕೆ ನಲುಗಿದ ಪ್ರದೇಶಗಳಿಗೆ ಸಚಿವ ಸಂತೋಷ್ ಲಾಡ್ ಭೇಟಿ ನೀಡಿದರು.
ಅರವತ್ತು ಕೋಟಿಗೆ ತುಪ್ರಿ ಹಳ್ಳ ಕೂಡ ತಗೊಂಡಿದ್ದಾರೆ. ಸೊ ಸುಮಾರು ಜನವರಿಯಲ್ಲಿ, ನೆಕ್ಸ್ಟ್ ಮಂತ್, ನೆಕ್ಸ್ಟ್ ಇಯರ್ ಜನವರಿಯಲ್ಲಿ ಇವೆರಡೂ ಕೆಲಸ ಪ್ರಾರಂಭ ಆದರೆ ಬಹುತೇಕ ಮುಂದೆ ಬರ್ತಕ್ಕಂಥ ಮಳೆಗಾಲದಲ್ಲಿ ನಮಗೆ ನವಲ್ಗುಂದಿಗೆ ಈ ಥರ ಸಮಸ್ಯೆ ಆಗ್ಲಿಕ್ಕಿಲ್ಲ ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೀನಿ.
ಗುಡ್ಡದ ಗುಮ್ಮನ ಭಯ, ಜನರು ಕಂಗಾಲು. ಕರಾವಳಿ ಭಾಗದಲ್ಲಿ ಗುಡ್ಡದ ಭೂತ ಬೆನ್ನು ಬಿಡದೆ ಕಾಡ್ತಿದೆ. ಬೇರೆ ಸಮಯದಲ್ಲಿ ಸೈಲೆಂಟ್ ಆಗಿರೋ ಗುಡ್ಡ ಮಳೆಗಾಲದಲ್ಲಿ ಭಯ ಹುಟ್ಟಿಸ್ತಿದೆ. ಕಾರವಾರದ ದೇವಿಮನೆ ಘಟ್ಟದಲ್ಲಿ ಮತ್ತೆ ಗುಡ್ಡ ಕುಸಿತ ಆಗಿದೆ. ಉತ್ತರ ಕನ್ನಡ ಜಿಲ್ಲಾಡಳಿತ ಸಂಚಾರಕ್ಕೆ ನಿರ್ಬಂಧ ಹೇರಿದೆ. ಚಂದ್ರದ್ರೋಣ ಪರ್ವತದ ಸಾಲಿನಲ್ಲಿ ಧಾರಾಕಾರ ಮಳೆಯಾಗ್ತಿದೆ. ಇನಾಂ ದತ್ತಾತ್ರೇಯ ಬಾಬಾ ಬುಡನ್ ಸ್ವಾಮಿ ದರ್ಗಾಕ್ಕೆ ತೆರಳುವ ಮಾರ್ಗದಲ್ಲಿ ಗುಡ್ಡ ಕುಸಿತವಾಗಿದೆ. ಇದರಿಂದ ಸವಾರರು ಕಂಗಾಲಾಗಿದ್ದು, ಮುಂಜಾಗ್ರತಾ ಕ್ರಮವಾಗಿ ಮಲೆನಾಡಿನ ಆರು ತಾಲೂಕಿನ ಅಂಗನವಾಡಿ ಕೇಂದ್ರಗಳಿಗೆ ರಜೆ ಘೋಷಣೆ ಮಾಡಲಾಗಿದೆ. ಅಲ್ಲದೆ ಚಿಕ್ಕಮಗಳೂರು ಜಿಲ್ಲೆಯಾದ್ಯಂತ ರೆಡ್ ಅಲರ್ಟ್ ಘೋಷಿಸಿದೆ. ಇವತ್ತು ದಕ್ಷಿಣ ಕನ್ನಡ, ಉಡುಪಿ, ಉತ್ತರ ಕನ್ನಡ, ಕೊಡಗು, ಶಿವಮೊಗ್ಗ, ಬೆಳಗಾವಿ, ಧಾರವಾಡ, ಹಾವೇರಿ, ಚಿಕ್ಕಮಗಳೂರಿಗೆ ರೆಡ್ ಅಲರ್ಟ್ ಘೋಷಣೆ ಮಾಡಲಾಗಿದೆ. ಅಲ್ಲದೆ ಬಾಗಲಕೋಟೆ, ಗದಗ, ವಿಜಯಪುರ, ದಾವಣಗೆರೆ, ಹಾಸನ, ಮೈಸೂರು ಜಿಲ್ಲೆಗಳಿಗೆ ಆರೆಂಜ್ ಅಲರ್ಟ್ ನೀಡಲಾಗಿದೆ. ಒಟ್ನಲ್ಲಿ ದಿನೇ ದಿನೇ ಮುಂಗಾರಿನ ಆರ್ಭಟ ಜೋರಾಗ್ತಿದ್ದು, ಜನ ನೀರಲ್ಲಿ ಬದುಕು ನಡೆಸೋದೇ ಕಷ್ಟವಾಗ್ತಿದೆ.
Report news eighteen.
ಅವನು ಪಕ್ಕಾ ಫೋರ್ ಟ್ವೆಂಟಿ ಅಂಕಲ್. ಮೂರ್ ಮದ್ವೆ ಮಾಡ್ಕೊಂಡು ಕಳ್ಳಾಟ ಆಡ್ತಿದ್ದ. ಕೊನೆ ಹೆಂಡತಿ ಮಾತ್ ಕೇಳಿ ಎರಡನೇ ಪತ್ನಿಗೆ ಮಾಡಬಾರದನ್ನ ಮಾಡಿದ್ದಾನೆ.
ನಾನು ನನ್ನ ಹೆಂಡತೀರು, ನಾನು ನನ್ನ darlings, day and night singings, touchings, ತಲೆ ತಿರುಗಿಂಗ್ಸು.
ಮೂರು ಹೆಂಡಿರ ಮುದ್ದಿನ ಗಂಡ, ಸಂಸಾರ ಗಡಗಡ, ಇಬ್ಬರ ಜೊತೆ ಕಿಲಕಿಲ, ಎರಡನೇ ಹೆಂಡತಿ ವಿಲವಿಲ. ಇವನೇ ನೋಡಿ ಮೂರ್ ಮೂರು ಹೆಂಡಿರ ಮುದ್ದಿನ ಗಂಡ, ಅತಿಲೋಕ ಸುಂದರ, ಹೆಸರು ಮಾತ್ರ ಮಹದೇವ ಅಂತ. ಆದ್ರೆ ಇವನೋ ಮಹಾನ್ ಚಟಗಾರ. ಕಂಡೋರೆಲ್ಲ ನನ್ನ ಹೆಂಡ್ತಿರಾದ್ರೆ ಪರಮಾನಂದ ಅನ್ನೋ ಪ್ರಳಯಾಂತಕ. ಇವಳನ್ನು ತಬ್ಬಿಕೊಳ್ತಾನೆ, ಅವಳ ಮೇಲೂ ಕೈ ಹಾಕ್ತಾನೆ, ಸೆಲ್ಫಿಗೆ ಪೋಸ್ ಬೇರೆ ಕೊಡ್ತಾನೆ. ಇದನ್ನೆಲ್ಲ ಕಣ್ಣಾರೆ ನೋಡ್ತಿದ್ರೆ ಪ್ರೀತಿಗಷ್ಟೇ ಅಲ್ಲ, ಮದುವೆ ಆಗೋರಿಗೂ ಕಣ್ಣಿಲ್ಲ ಅನ್ನಿಸ್ಬಿಡುತ್ತೆ ಕಣ್ರಿ. ಅದೇನು ನೋಡಿ ಮೂರ್ ಮೂರು ಹೆಣ್ಣುಮಕ್ಕಳು ತಾಳಿ ಕಟ್ಟಿಸ್ಕೊಂಡ್ರೋ ಗೊತ್ತಿಲ್ಲ, ಆದ್ರೆ ಈ ಮಜಾಕ್ ಮಹದೇವ ಮಾತ್ರ ಯಾರಿಗುಂಟು ಯಾರಿಗಿಲ್ಲ ಅಂತ ಕುಣಿದಾಡ್ತಿದ್ದ. ಮೈಸೂರಿನ ದಲಾಳು ಗ್ರಾಮದಲ್ಲಿ ಅದ್ಯಾವ ಮುಹೂರ್ತದಲ್ಲಿ ಮಹದೇವ ಹುಟ್ಟಿದ್ನೋ ಗೊತ್ತಿಲ್ಲ. ಮನೆಯಲ್ಲಿ ಮದುವೆ ಮಾಡಿ ಅಂತ ನಿತ್ಯ ಕಾಟ ಕೊಡ್ತಿದ್ನಂತೆ. ಹೀಗಾಗಿ ಹೆತ್ತವರು ಮದುವೆನೂ ಮಾಡಿಸಿದ್ರು. ಆದ್ರೆ ಮೊದಲ ಹೆಂಡತಿಗೆ ಎರಡು ಮಕ್ಕಳಾಗ್ತಿದ್ದಂತೆ ಹೊಸ ಸೆರಗು ಹುಡುಕೋದಕ್ಕೆ ಶುರು ಮಾಡಿದ್ದ. ಇದ್ದ ಬಿದ್ದ ಆಸ್ತಿಯನ್ನೆಲ್ಲ ಮೊದಲ ಹೆಂಡತಿಗೆ ಕೊಟ್ಟು ಇದೇ ನೇತ್ರಾವತಿ ಜೊತೆ ಸಪ್ತಪದಿ ತುಳಿದಿದ್ದ. ನನ್ನೆದೆಯೊಳಗಿನ ಸ್ವರ ನುಡಿಸೋ ಕೈಗಳು ನಿನ್ನದೇ ಅಂತ ಡೈಲಾಗ್ ಬೇರೆ ಹೊಡೆದಿದ್ನಂತೆ. ಯಾವಾಗ ನೇತ್ರಾವತಿಗೂ ಎರಡು ಮಕ್ಕಳಾದ್ವೋ ಅಣ್ಣನಿಗೆ ಅವಳ ಮೇಲೂ ಇಂಟ್ರೆಸ್ಟ್ ಹೋಗಿತ್ತು. ಅಲ್ಲಿಗೆ ಲೆಕ್ಕ ಹಾಕಿ ಇವನೆಂಥ ಚಟಾಧೀಶ್ವರ ಇರಬೇಕು ಅಂತ. ಎರಡನೇ ಹೆಂಡತಿ ನೇತ್ರಾವತಿಗೂ ಕೈಕೊಟ್ಟ ಭೂಪ ಅದೇ ಗ್ಯಾಪಲ್ಲಿ ಮತ್ತೊಬ್ಬಳನ್ನ ಬಲೆಗೆ ಹಾಕೊಂಡಿದ್ದ. ಅವಳೇ ಈ ಮಮತಾ. ಸುಂದ್ರಿ ಸಿಕ್ಕಳು ಅಂತ ಅವಳಿಗೂ ತಾಳಿ ಕಟ್ಟಿ ಕಿಲಾಡಿ ಆಟ ಶುರು ಮಾಡಿದ್ದ. ಅಲ್ಲಿ ಗಂಡ ಮತ್ತೊಬ್ಬಳ ಜೊತೆ ಸೆಲ್ಫಿ ರೀಲ್ಸು ಅಂತ ಕುಣಿದಾಡ್ತಿದ್ರೆ ಇತ್ತ ಎರಡನೇ ಹೆಂಡತಿ ಬೀದಿಗ್ ಬಿದ್ದು ಒದ್ದಾಡ್ತಿದ್ಲು. ಇರೋದಕ್ಕೂ ನೆಲೆ ಇಲ್ದೆ ಮಕ್ಕಳನ್ನ ಕಟ್ಕೊಂಡು ಕಣ್ಣೀರು ಹಾಕ್ತಿದ್ದಾಳೆ. ಗಂಡ ಹೋದ್ರೆ ಹೋಗ್ಲಿ ಅಂತ ಆತನ ಜಾಗದಲ್ಲೇ ಗುಡಿಸಲು ಹಾಕೊಂಡು ಮಕ್ಕಳನ್ನ ಕಟ್ಕೊಂಡು ಜೀವನ ನಡೆಸ್ತಿದ್ಲು. ಆದ್ರೆ ಗಂಡ ಅನ್ನಿಸ್ಕೊಂಡವನಿಗೆ ಅದನ್ನೂ ಸಹಿಸೋಕಾಗಿರಲಿಲ್ಲ. ಮೂರನೇ ಹೆಂಡತಿ ಮಾತು ಕೇಳ್ಕೊಂಡು ನೇತ್ರಾವತಿಗೆ ಕಿರುಕುಳ ಕೊಡೋದಕ್ಕೆ ನಿಂತಿದ್ದ. ನಮ್ಮೂರಲ್ಲಿ ಇರಲೇಬೇಡಿ ಅಂತ ಗುಡಿಸಲಿಗೆ ನುಗ್ಗಿ ಹೆಂಡತಿ ಮಕ್ಕಳ ಮೇಲೆ ಹಲ್ಲೆ ಮಾಡಿದ್ದಾನೆ. ಅಲ್ದೆ ಅತ್ತೆ ಸಿಂಗಮ್ಮ ಹಾಗೂ ಮೂರನೇ ಪತ್ನಿ ಮಮತಾ ಕೂಡ ಹಲ್ಲೆ ಮಾಡಿದ್ದಾರೆ ಅಂತ ಆರೋಪ ಮಾಡುತ್ತಿದ್ದಾರೆ ನೇತ್ರಾವತಿ.
ಹೊಡೆದು ಗಲಾಟೆ ಮಾಡಿ ನನಗೆ ನನ್ನ ಮಗಳಿಗೆ, ಅವಳ ಹೆಸರು ಮಮತಾ, ಬಂದು ಹೊಡೆದು ಮೂರು ಜನ, ಮೂರು ಅಳುವೆ ಸಿಂಗಮ್ಮ, ಮಮತ, ಮಾದೇವ ಮೂರು ಜನನು ಬಂದು ನನಗೆ ಹೊಡೆದು, ರಾಡಿಂದ ತೆಗ್ದು ನನ್ನ ಕೈಗೆ, ನನ್ನ ಮಗಳಿಗೆ ಹೊಡೆದು ಮತ್ತು ನನ್ನ ಅಲ್ಲಿ ಎಲ್ಲ ಇದು ಮಾಡಿ ಎಲ್ಲ ಮನೆಯೆಲ್ಲ ಮುಟ್ಟಿಸಿ.
ಗಂಭೀರ ಗಾಯಗೊಂಡ ನೇತ್ರಾವತಿ ಹುಣಸೂರು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ನನಗೆ ನನ್ನ ಮಕ್ಕಳಿಗೆ ಅನ್ಯಾಯವಾಗಿದೆ, ಪೊಲೀಸರಿಗೆ ದೂರು ಕೊಟ್ಟರೂ ಏನೂ ಪ್ರಯೋಜನ ಆಗ್ತಿಲ್ಲ, ದಯವಿಟ್ಟು ನಮಗೆ ನ್ಯಾಯ ಕೊಡಿಸಿ ಅಂತ ಕಣ್ಣೀರು ಹಾಕ್ತಿದ್ದಾರೆ.
ಮಮತನ ಇಟ್ಕೊಂಡಿರೋ ಹುಡುಗಿನೂ ಅವಳು, ನಮ್ಮ ಅತ್ತೆ, ನಮ್ಮ ಗಂಡ ಎಲ್ಲ ಸೇರಿ ನನಗೆ ಹೊಡೆದು, ಮತ್ತು ನಾನು ಒಂದು ಶೆಡ್ಡನ್ನು ನಿರ್ಮಾಣಿಸಿಕೊಂಡಿದ್ದೆ. ಗುಡಿಸಲಲ್ಲಿದ್ದೆ. ಮಳೆ ಊದಿ ಗುಡಿಸಲು ಬಿದ್ದೋಗೋದ್ರಿಂದ ನಾನು ಕೂಲಿ ಕಂಬಳ ಮಾಡಿ ಒಂದು ಶೆಡ್ಡು ನಿರ್ಮಾಣಿಸಿಕೊಂಡಿದ್ದೆ. ಆ ಶೆಡ್ಡನ್ನು ನಾಶ ಮಾಡಿ ನನ್ನ ಮಕ್ಕಳನ್ನು ನನ್ನನ್ನು ಬೀದಿಗೆ ತಳ್ಳಿ ನನಗೆ ರಾಡಿನಿಂದ ಹೊಡೆದು ನನ್ನ ಹೊರಗಡೆ ಹಾಕಿದ್ದಾರೆ. ಈಗ ನಾನು ಅಡ್ಮಿಂಟು ಆಗಿದ್ದೇನೆ. ಹಲ ಬಾರಿ ಪೊಲೀಸು ಕಂಪ್ಲೇಂಟು ಕೊಟ್ಟಿದ್ದರು, ಯಾರೂ ನನಗೆ ಆ್ಯಕ್ಷನು ತಗೋತಾ ಇಲ್ಲ. ನನಗೆ ಪದೇ ಪದೇ ಬಂದು ನನಗೆ ಹಂಗೇನೆ ತೊಂದರೆನ ಕೊಡುತ್ತಾ ಇದ್ದಾನೆ. ನನಗೆ ಅವನಿಂದ ನನಗೆ ಎಲ್ಲ ಏನು ನನಗೆ ಸಹಾಯ ಇಲ್ಲ. ಆದರೂ ನನಗೆ ಬಂದು ಬಂದು ತೊಂದರೆ ಕೊಡ್ತಾನೆ.
ಸದ್ಯ ಬಿಳಿಕೆರೆ ಪೊಲೀಸ್ ಠಾಣೆಯಲ್ಲಿ ಮಹದೇವನ ವಿರುದ್ಧ ದೂರು ದಾಖಲಾಗಿದೆ. ಮೂರು ಮದುವೆ ಮಾಡಿಕೊಂಡು ಮಕ್ಕಳ ಮೇಲೆ ಹಲ್ಲೆ ಮಾಡಿದ ಸೆರಗಿನ ಶೂರನಿಗೆ ತಕ್ಕ ಪಾಠ ಕಲಿಸಬೇಕಿದೆ. Anand, news eighteen, Mysuru.
ಅವರಿಬ್ರು ಹಲವು ವರ್ಷಗಳಿಂದ ಪರಸ್ಪರ ಪ್ರೀತಿಸ್ತಿದ್ರು. ಆದ್ರೆ ಯುವತಿ ಮನೆಯವರು ಮಾತ್ರ ಬಿಲ್ಕುಲ್ ಒಪ್ಪಲ್ಲ ಅಂತ ಹಠ ಹಿಡಿದಿದ್ರು. ಕೊನೆಗೆ ಹೆತ್ತವರ ಮಾತನ್ನೇ ಧಿಕ್ಕರಿಸಿ ಮದ್ವೆ ಮಾಡಿಕೊಂಡು ಹೊಸ ಬಾಳಿಗೆ ಹೆಜ್ಜೆ ಇಟ್ಟಿದ್ದಾರೆ.
ಅಂತರ್ಜಾತಿ ವಿವಾಹಕ್ಕೆ ಪೋಷಕರ ಕಿಚ್ಚು, ಹೆತ್ತವರ ಮಾತನ್ನು ಧಿಕ್ಕರಿಸಿ ಮ್ಯಾರೇಜ್. ಪ್ರೀತಿಗಿರೋ ಶಕ್ತಿನೇ ಅಂಥದ್ದು. ಒಮ್ಮೆ ಹೃದಯದೊಳಗೆ ಪ್ರೇಮ ಬಾಣ ಇಳಿದ್ರೆ ಮುಗ್ದೇ ಹೋಯ್ತು. ಜಗತ್ತೇ ಎದುರಾದ್ರೂ ಜೀವಕ್ಕೆ ಜೀವ ಕೊಡ್ತೀವಿ ಅಂತ ನಿಂತು ಬಿಡ್ತಾರೆ. ಹೆತ್ತವರ ಮಾತು ಕೇಳೋದಿಲ್ಲ, ಊರ್ನವರಿಗೂ ಕೇರ್ ಮಾಡೋದಿಲ್ಲ. ನಿನಗೆ ನಾನು, ನನಗೆ ನೀನು ಅಂತ ಜೊತೆಯಾಗ್ತಾರೆ. ಈ ಜೋಡಿಯದ್ದು ಅಂಥದ್ದೇ ಪ್ರೇಮ ಕತೆ. ಚಿಕ್ಕಬಳ್ಳಾಪುರದಲ್ಲಿ ಹೆತ್ತವರ ವಿರೋಧದ ಮಧ್ಯೆಯೂ ಹೊಸ ಬಾಳಿನ ಹೊಸ್ತಿಲು ತುಳಿದಿದ್ದಾರೆ. ಇವರ ಹೆಸರು ಮುನಿ ಆಂಜನೇಯ ಹಾಗೂ ದಿವ್ಯಶ್ರೀ ಅಂತ. ಗುಡಿಬಂಡೆ ತಾಲೂಕಿನ ಗದಂ ನಾಗೇನಹಳ್ಳಿಯ ಮುನಿ ಡ್ರೈವರ್ ಆಗಿದ್ರೆ, ಗೌರಿ ಬಿದನೂರ್ನ ಹಳೆ ಉಪ್ಪರಹಳ್ಳಿಯ ದಿವ್ಯಶ್ರೀ ಡಿಗ್ರಿ ಓದ್ತಾ ಇದ್ಲು. ಅದ್ಹೇಗೆ ಇಬ್ಬರ ಮಧ್ಯೆ ಕಾಂಟ್ಯಾಕ್ಟ್ ಆಯ್ತೋ ಗೊತ್ತಿಲ್ಲ. ಚಾಟಿಂಗ್ ಡೇಟಿಂಗ್ ಅಂತ ಪ್ರೇಮ ರಾಗದಲ್ಲಿ ಮಿಂದೆದ್ರು. ಪ್ರೇಮ ಲೋಕವೇ ನಮ್ದು ಅಂತ ಜೋಡಿ ಹಕ್ಕಿಗಳಂತೆ ಸುತ್ತಾಡ್ತಾ ಮೈ ಮರಿತಾ ಇದ್ರು. ಅಷ್ಟೊತ್ತಿಗೆ ಮಗಳ ಪ್ರೀತಿ ವಿಚಾರ ದಿವ್ಯಶ್ರೀ ಮನೆಯಲ್ಲಿ ಗೊತ್ತಾಗಿ ಬುದ್ಧಿ ಮಾತು ಹೇಳಿದ್ದಾರೆ. ಇದನ್ನೆಲ್ಲ ಇಲ್ಲಿಗೆ ಬಿಟ್ಬಿಡು ಅಂತ ತಾಕೀತು ಮಾಡಿದ್ರಂತೆ. ಆದ್ರೆ ಪ್ರೀತಿಯಲ್ಲಿ ಮುಳುಗಿದ್ದ ದಿವ್ಯಶ್ರೀ ಹೆತ್ತವರ ಮಾತು ಕೇಳಿಲ್ಲ. ಜೀವ ಬಿಟ್ರು ಪ್ರಿಯಕರನನ್ನ ಬಿಡೋದಿಲ್ಲ ಅಂತ ಮನೆ ಬಿಟ್ಟು ಲವರ್ ಜೊತೆ ದೇವಸ್ಥಾನದಲ್ಲಿ ಮದುವೆ ಮಾಡ್ಕೊಂಡಿದ್ದಾಳೆ.
ಯಾವಾಗ ಮಗಳು ಮನೆ ಬಿಟ್ಟು ಹೋದ್ಲು, ಪೋಷಕರು ಗೌರಿಬಿದನೂರು ಠಾಣೆಯಲ್ಲಿ ಮಿಸ್ಸಿಂಗ್ ಕಂಪ್ಲೇಂಟ್ ಕೊಟ್ಟಿದ್ರು. ಈ ಮಧ್ಯೆ ಮುನಿ ಹಾಗೂ ದಿವ್ಯಶ್ರೀ ರಿಜಿಸ್ಟರ್ ಮ್ಯಾರೇಜ್ ಮಾಡಿಕೊಳ್ಳೋಕೆ ಗುಡಿಬಂಡೆ ಉಪನೋಂದಣಾಧಿಕಾರಿ ಕಚೇರಿಗೆ ಬಂದಿದ್ರು. ಈ ವಿಷಯ ಗೊತ್ತಾಗ್ತಿದ್ದಂತೆ ಯುವತಿಯ ಪೋಷಕರು ಮದುವೆಗೆ ಅಡ್ಡಿಪಡಿಸಿ ರಾದ್ಧಾಂತ ಮಾಡಿದ್ದಾರೆ. ಬಲವಂತವಾಗಿ ದಿವ್ಯಶ್ರೀಯನ್ನ ಮನೆಗೆ ಕರೆದೊಯ್ಯಲು ಯತ್ನಿಸಿದ್ದಾರೆ. ಇದೇ ವೇಳೆ ದಲಿತ ಪರ ಸಂಘಟನೆಗಳು ಕೂಡ ಸ್ಥಳಕ್ಕೆ ಬಂದು ಮದುವೆ ಮಾಡಿಸುವಂತೆ ಪಟ್ಟು ಹಿಡಿದು ಪ್ರತಿಭಟನೆ ಮಾಡಿದ್ರು. ಠಾಣೆ ಎದುರು ಹೈಡ್ರಾಮಾ ಶುರುವಾಗ್ತಿದ್ದಂತೆ ಸ್ಥಳಕ್ಕೆ ಬಂದ ಗುಡಿಬಂಡೆ ತಹಶೀಲ್ದಾರ್ ಎರಡು ಕುಟುಂಬಗಳನ್ನ ಒಪ್ಪಿಸಿ ಮದುವೆ ಮಾಡಿಸೋಕೆ ಮುಂದಾಗಿದ್ರು. ಆದರೆ ದಿವ್ಯಶ್ರೀ ಪೋಷಕರು ಒಪ್ಪದಿದ್ದಾಗ ಹುಡುಗಿ ಒಪ್ಪಿಗೆಯಂತೆ ಪ್ರೀತಿಸಿದ ಯುವಕನ ಜೊತೆ ರಿಜಿಸ್ಟರ್ ಮ್ಯಾರೇಜ್ ಮಾಡಿಸಿದ್ದಾರೆ.
ನಾನು ಕಾಲೇಜಲ್ಲಿ ಓದ್ತಿದ್ದಾಗ ಲವ್ ಮಾಡಿ ಇವಾಗ ಮದುವೆ ಆಗಿದ್ದೀವಿ. ನಮ್ಗೆ ಯಾರೂ ತೊಂದರೆ ಕೊಡ್ದಂಗೆ ನಮ್ಮ ಪಾಡಿಗೆ ನಮ್ಮನ್ನು ಬಿಟ್ಬಿಟ್ರೆ ಸಾಕು. ನಾವು ಗೌರಿಬಿದನೂರಲ್ಲಿ ಓದ್ತಿದ್ದಾಗ ಅವ್ರು ನನಗೆ ಪರಿಚಯ ಆದರು. ಇವಾಗ ಮದುವೆನೂ ಆಗಿದ್ದೀವಿ, ನಮ್ಮ ಪಾಡಿಗೆ ನಮ್ಮನ್ನು ಬಿಟ್ಬಿಟ್ರೆ ಸಾಕು.
ಯಾರು ತೊಂದರೆ ಕೊಡ್ತಾ ಇದ್ದಾರೆ?
ನಮ್ಮ ಅಣ್ಣ ಅವರು.
ಏನಂತ ಮಾಡ್ತಾ ಇದ್ದಾರೆ?
ಅವರು ನಾನು ಇಲ್ಲಿರೋದು ಬೇಕಾಗಿಲ್ವಂತೆ, ನನ್ನ ಅವ್ರು ಕರ್ಕೊಂಡು ಹೋಗ್ಬೇಕಂತ ಇಲ್ಲಿಂದ.
ಒಟ್ಟಾರೆ ಅನುರಾಗದ ಅಲೆಯಲ್ಲಿ ತೇಲಾಡಿದವರು ಹೊಸ ಬಾಳಿಗೆ ಹೆಜ್ಜೆ ಇಟ್ರೆ ಮತ್ತೊಂದ್ ಕಡೆ ಮಗಳು ಮಾತು ಕೇಳಿಲ್ಲ ಅಂತ ಹೆತ್ತವರು ಕಣ್ಣೀರಿಟ್ಟಿದ್ದಾರೆ. Dattatreya, news eighteen, Chikkaballapur.
ಹೆದ್ದಾರಿಯಲ್ಲಿ ಬೆಳ್ಳಂಬೆಳಿಗ್ಗೆ ನಡೆದ ಅಪಘಾತದಲ್ಲಿ ಮೂವರ ಪ್ರಾಣ ಪಕ್ಷಿಯೇ ಹಾರಿ ಹೋಗಿದೆ. ಪ್ರಾಣ ಉಳಿಸಲು ಹೋದವನ ಉಸಿರು ಚೆಲ್ಲಿದ್ದಾನೆ. ಮತ್ತೊಂದೆಡೆ ಡೆಡ್ಲಿ ಆಕ್ಸಿಡೆಂಟ್ಗೆ ಮತ್ತಿಬ್ಬರು ಬಲಿಯಾಗಿದ್ದಾರೆ. ಸಾವು ಅನ್ನೋದು ಊಹಿಸಲಾಗದ ಕಟು ಸತ್ಯ. ಅದೆಷ್ಟೇ ಲೆಕ್ಕಾಚಾರ ಹಾಕಿದ್ರೂ ವಿಧಿ ಮುಂದೆ ಯಾರ ಆಟವೂ ನಡೆಯಲ್ಲ. ಯಾವಾಗ ಯಾರ ಜೀವಕ್ಕೆ ಜವರಾಯ ಬಲೆ ಹಾಕ್ತಾನೆ ಅನ್ನೋ ಸಣ್ಣ ಸುಳಿವು ಸಿಗಲ್ಲ. ಕಣ್ಮುಂದೆ ಇದ್ದವರು ಕ್ಷಣಾರ್ಧದಲ್ಲೇ ಸಾವಿನ ಮನೆ ಸೇರಿಬಿಡ್ತಾರೆ. ವಿಧಿಯಾಟಕ್ಕೆ ಒಂದೇ ದಿನ ಐವರು ಹಾದಿ ಹೆಣವಾಗಿ ಹೋಗಿದ್ದಾರೆ. ಹೆದ್ದಾರಿ ದುರಂತ, ಮೂವರು ದುರ್ಮರಣ. ಜೀವ ಉಳಿಸಲು ಬಂದವನದ್ದೇ ಹೋಯ್ತು ಪ್ರಾಣ. ಕಾರು ನಜ್ಜುಗುಜ್ಜಾಗಿ ಹೋಗಿದೆ. ಲೋಡಾಗಿದ್ದ ಲಾರಿ ಹಳ್ಳಕ್ಕೆ ಉರುಳಿದೆ. ಪಿಕಪ್ ವಾಹನವಂತೂ ಗುರುತೇ ಸಿಗದಂತಾಗಿದ್ದು ಸ್ಥಳದಲ್ಲೇ ಮೂವರು ರಕ್ತ ಸಿಕ್ತವಾಗಿ ಜೀವ ಬಿಟ್ಟಿದ್ದಾರೆ. ಈ ಘೋರ ದುರಂತಕ್ಕೆ ಬೆಳಗಾವಿ ಜಿಲ್ಲೆಯ ಅಥಣಿ ಹೊರವಲಯದ ವಿಜಯಪುರ ಸಂಕೇಶ್ವರ ಹೆದ್ದಾರಿ ಸಾಕ್ಷಿಯಾಗಿದೆ.
ಮೊದಲು ಪಿಕಪ್ ವಾಹನ ಹಾಗೂ ಲಾರಿ ಮಧ್ಯೆ ಆಕ್ಸಿಡೆಂಟ್ ಆಗಿದೆ. ಎರಡು ವಾಹನಗಳು ನಜ್ಜುಗುಜ್ಜಾಗ್ತಿದ್ದಂತೆ ಡ್ರೈವರ್ ಹಾಗೂ ಕ್ಲೀನರ್ ಜೀವ ಉಳಿಸಿಕೊಳ್ಳಲು ಅಂಗಲಾಚ್ತಾ ಇದ್ರು. ಯಾರಾದ್ರೂ ಕಾಪಾಡಿ ಅಂತ ಕೂಗಾಡ್ತಾ ಇದ್ರು. ಅಪಘಾತ ಆಗಿದ್ದನ್ನ ಕಂಡ ಸ್ಕಾರ್ಪಿಯೋ ಚಾಲಕ ಮಹೇಶ್ ಜೀವ ಉಳಿಸೋಕೆ ಅಂತ ಓಡೋಡಿ ಬಂದಿದ್ದಾರೆ. ಆದ್ರೆ ಅವರ ಅದೃಷ್ಟವೂ ಕೆಟ್ಟಿತ್ತು. ಹೆದ್ದಾರಿ ದಾಟುವಾಗ ಅಥಣಿ ಕಡೆಯಿಂದ ಬಂದ ಕಾರೊಂದು ಮಹೇಶ್ಗೆ ಡಿಕ್ಕಿ ಹೊಡೆದಿದೆ. ಅಲ್ಲದೆ ಸ್ಕಾರ್ಪಿಯೋಗೂ ಡಿಕ್ಕಿ ಹೊಡೆದು ಲಾರಿ ಮೇಲೆ ಅಪ್ಪಳಿಸಿದ್ದು ಮೂವರು ಸಾವಿನ ಕದ ತಟ್ಟಿದ್ದಾರೆ. ಜೀವ ಉಳಿಸೋಕೆ ಬಂದವನು ರಸ್ತೆಯಲ್ಲೇ ಉಸಿರು ಚೆಲ್ಲಿದ್ದಾನೆ. ಗಂಭೀರವಾಗಿ ಗಾಯಗೊಂಡವರನ್ನ ಸ್ಥಳೀಯ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ನೀಡಲಾಗ್ತಿದೆ. ಕೆಎಸ್ಆರ್ಟಿಸಿ ಕಾರಿನ ಮಧ್ಯೆ ಡಿಕ್ಕಿ, ಇಬ್ಬರು ಬಲಿ. ಇವತ್ಯಾಕೋ ಜವರಾಯ ಸಾವಿನ ಕೇಕೆ ಹಾಕಿದ್ದಾನೆ. ರಾಜ್ಯದಲ್ಲಿ ಶನಿವಾರ ಸಾವಿನ ಯಾತ್ರೆಯಾಗಿದೆ. ಹಾವೇರಿಯಲ್ಲೂ ಡೆಡ್ಲಿ ಆಕ್ಸಿಡೆಂಟ್ಗೆ ಇಬ್ಬರ ರಕ್ತ ಚಿಮ್ಮಿದೆ. ರಾಣೆಬೆನ್ನೂರಿನ ಕುಮಾರಪಟ್ಟಣಂ ಗ್ರಾಮದ ಬೈಪಾಸ್ನಲ್ಲಿ ಕೆಎಸ್ಆರ್ಟಿಸಿ ಮತ್ತು ಕಾರಿನ ನಡುವೆ ಡಿಕ್ಕಿಯಾಗಿದ್ದು ಸ್ಥಳದಲ್ಲೇ ಇಬ್ಬರು ಮೃತಪಟ್ಟಿದ್ದಾರೆ. ಓರ್ವ ಗಂಭೀರವಾಗಿ ಗಾಯಗೊಂಡಿದ್ದು ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಒಟ್ನಲ್ಲಿ ಜವರಾಯನ ಅಟ್ಟಹಾಸಕ್ಕೆ ಒಂದೇ ದಿನ ಐವರು ಬಲಿಯಾಗಿದ್ದು ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ. ಚಿಕ್ಕೋಡಿಯಿಂದ ರೋಹಿತ್ ಶಿರೋಳ ಜೊತೆ ನಾಗರಾಜ್, ನ್ಯೂಸ್ ಏಟೀನ್ ಹಾವೇರಿ. ಆ ಮಹಿಳೆ ಮುದ್ದಾದ ಹೆಣ್ಣು ಮಗುವಿಗೆ ಜನ್ಮ ನೀಡಿದ್ಲು. ತಾಯಿ ಮಗು ಇಬ್ರು ಆರೋಗ್ಯವಾಗಿದ್ರು. ಆದ್ರೆ ಬೆಳ್ಳಂಬೆಳಿಗ್ಗೆ ಬಂದ ಕಳ್ಳಿ ಮಗುವನ್ನೇ ಹೊತ್ತೊಯ್ದಿದ್ಲು. ನಂದೇ ಮಗು ಅಂತ ಹಠ ಹಿಡಿದು ಕೊನೆಗೆ ಅರೆಸ್ಟ್ ಆಗಿದ್ದಾಳೆ.
ಆಸ್ಪತ್ರೆಗೆ ಅಡ್ಮಿಟ್ ಆದ್ಲು, ಹಾಸುಗೂಸನ್ನೇ ಕದ್ದಳು. ನಂದೇ ಮಗು ಎಂದಾಕಿಯ ಕಳ್ಳಿ ಬಣ್ಣ ಬಯಲು. ಹೀಗೆ ಮುಖ ಮುಚ್ಕೊಂಡು ಮಳ್ಳಿ ತರ ನಡ್ಕೊಂಡು ಹೋಗ್ತಿದ್ದಾಳಲ್ವಾ, ಇವಳೇ ನೋಡಿ ಮಕ್ಕಳ ಕಳ್ಳಿ. ಹೆಸರು ಸಾಕ್ಷಿ ಅಂತ. ಬೆಳಗಾವಿ ಜಿಲ್ಲೆ ರಾಮದುರ್ಗದ ಖಾನಾಪೇಟೆ ನಿವಾಸಿ. ಮಕ್ಕಳನ್ನ ಕದಿಯೋಕೆ ಈಕೆ ಮಾಡಿದ್ದ ಪ್ಲಾನ್ ಕೇಳಿ ಇಡೀ ಬಾಗಲಕೋಟೆಯೇ ಬೆಚ್ಚಿ ಬಿದ್ದಿದೆ. ಕಳೆದ ಒಂದು ವರ್ಷದಿಂದ ಮಗು ಕಳ್ಳತನಕ್ಕೆ ಪ್ಲಾನ್ ಮಾಡಿದ್ದ ಸಾಕ್ಷಿ ಬಾಗಲಕೋಟೆ ಜಿಲ್ಲಾಸ್ಪತ್ರೆಗೆ ಅಡ್ಮಿಟ್ ಆಗಿದ್ಲು. ಇವತ್ತು ಬೆಳ್ಳಂಬೆಳಗ್ಗೆ ಪಕ್ಕದ ವಾರ್ಡ್ಗೆ ಹೋಗಿದ್ದಾಳೆ. ಮೆಹಬೂಬಿ ನದಾಫ್ ಅನ್ನೋರ ಮಗುವಿನ ಕಫ್ ತೆಗೆಸ್ಕೊಂಡು ಬರ್ತೀನಿ ಅಂತ ಎತ್ಕೊಂಡು ಹೋಗಿದ್ದಾಳೆ. ಹೋದವಳು ಮತ್ತೆ ವಾಪಸ್ ಬರ್ಲೇ ಇಲ್ಲ. ಯಾವಾಗ ಮಗು ಕಣ್ಮರೆಯಾಯ್ತೋ ಕುಟುಂಬಸ್ಥರು ಕಂಗಾಲಾದ್ರು.
ಕಫ ತಕೊಂಡ್ಬರ್ತೀನಿ ಕಾಯಿನಿಂದ ಇಡ ಅಂದಾರ ಡಾಕ್ಟರ್ ಅಂತ ಹೇಳಿ. ನಾ ಸಿಸ್ಟರ್ ಅದೀನ್ರಿ, ನಾ ಕಫ ತಕೊಂಡ್ ಬರ್ತೀನಿ, ನಿಮ್ಮ ಪಾಪು ಕೊಡ್ರಿ ಅಂತ ಅಂದ್ಲು.
ಹ್ಮ್ ಹ್ಮ್
ಒಂದ್ ಅರ್ಧ ತಾಸು ಬಿಟ್ಟು ಕೊಟ್ಟಿನ್ರಿ. ಆದ್ರೂ ಆಕಿ ಇವ್ರು ಹೊರಡ್ರಿ ಅಂದ್ರ ಆಕಿ ಕಪ್ಪ ಎರಡು ತಗೊಂಡ್
ಕೂಡಲೇ ಕಂಪ್ಲೇಂಟ್ ಕೊಡ್ತಿದ್ದಂತೆ ಪೊಲೀಸರು ಸ್ಥಳಕ್ಕೆ ಬಂದು ಪರಿಶೀಲನೆ ಮಾಡಿದ್ರು. ಈ ವೇಳೆ ಸಾಕ್ಷಿ ಪಕ್ಕದ ವಾರ್ಡ್ನಲ್ಲಿ ಇರೋದು ಗೊತ್ತಾಗಿತ್ತು. ಪೊಲೀಸರು ಕೇಳಿದಾಗ ಇದು ನನ್ ಮಗು ಅಂತ ವಾದ ಮಾಡಿದ್ಲು. ಮಹಿಳೆಯನ್ನ ತಪಾಸಣೆ ಮಾಡಿದ ವೈದ್ಯರು ಈಕೆಗೆ ಹೆರಿಗೆ ಆಗಿಲ್ಲ ಅಂತ ಖಚಿತಪಡಿಸಿದ್ರು. ಬಳಿಕ ಮಗುವನ್ನ ತಾಯಿ ಮಡಿಲಿಗೆ ಸೇರಿಸಿದ ಪೊಲೀಸರು ಸಾಕ್ಷಿಯನ್ನ ವಿಚಾರಣೆ ಮಾಡಿದಾಗ ಅಸಲಿ ಸತ್ಯ ಬಯಲಾಗಿದೆ. ಮಕ್ಕಳನ್ನ ಕಳ್ಳತನ ಮಾಡೋದಕ್ಕೆ ಅಂತಾನೆ ಸಾಕ್ಷಿ ಆಸ್ಪತ್ರೆಗೆ ಅಡ್ಮಿಟ್ ಆಗಿದ್ಲಂತೆ. ಅದಕ್ಕಾಗಿ ಬೆಳಗಾವಿ ಜಿಲ್ಲೆಯ ಕಡಕೋಳ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಹೆಸರಲ್ಲಿ ಫೇಕ್ ತಾಯಿ ಕಾರ್ಡ್ ಅನ್ನ ಮಾಡಿಸಿದಾಳಂತೆ. ತಾಯಿ ಕಾರ್ಡ್ನಲ್ಲಿ ತನ್ನ ಅನುಕೂಲಕ್ಕೆ ತಕ್ಕಂತೆ ದಿನಾಂಕವನ್ನು ತಿದ್ದುಪಡಿ ಮಾಡಿದ್ದಾಳೆ. ಇನ್ನು ಸಾಕ್ಷಿಗೆ ತಾಯಿ ಹಾಗೂ ಸಹೋದರಿಯರು ಸೇರಿ ಮೂವರು ಕುಟುಂಬಸ್ಥರು ಸಾಥ್ ಕೊಟ್ಟಿದ್ರು ಅನ್ನೋದು ಕೂಡ ಬಯಲಾಗಿದೆ.
ಸಾಕ್ಷಿ ಯಾದವಾಡಿ ಹೇಳ್ತಾ ಇದ್ರು, ನಂದು ಡೆಲಿವರಿ ನಿನ್ನೆ ಆಗಿದೆ ಅಂತ ಹೇಳಿದರು. ಬಟ್ ನಮ್ಮ ನಮ್ಮ ಲೇಬರ್ ನೋಟ್ಸ್, ನಮ್ಮ ಲೇಬರ್ ರೆಕಾರ್ಡ್ಸ್ ಚೆಕ್ ಮಾಡಿದಾಗೆ ಆ ಪೇಷಂಟ್ ಯಾವುದೋ ರೆಕಾರ್ಡ್ಸ್ ನಮ್ಮಲ್ಲಿ ಡೆಲಿವರಿ ಆಗಿರಲಿಲ್ಲ. ಆಮೇಲೆ ಅವ್ನು ಪರೀಕ್ಷೆ ಮಾಡಿ ನೋಡಿದ್ದೀವಿ, ಅವಳಲ್ಲಿ ಯಾವುದೇ ಥರ ಪ್ರೆಗ್ನೆನ್ಸಿ ಸೈನ್ಸ್ ಇರಲಿಲ್ಲ. ಆಕೆ ಅವಳು ಪ್ರೆಗ್ನೆಂಟ್ ಇದ್ದಿದ್ದು ಯಾವುದೂ ಲಕ್ಷಣ ಇರಲಿಲ್ಲ.
ಕ್ವಶನ್ ಮಾಡಿದ ಮೇಲೆ ಅವಳು ಒಪ್ಕೊಂತಾಳಿಲ್ಲ, ನನಗೆ ಮಕ್ಕಳಾಗಿದ್ದಿಲ್ಲ. ಸೊ ಮಕ್ಕಳಾಗಿದ ತಕ್ಷಣ ನಾನು ಈ ಥರ ನಾನು ಕೂಡ ನನ್ನ ಆರು ಜನ ಅಕ್ಕಂದಿರಿಗೆಲ್ರಿಗೂ ಮಗುವಾಗಿದೆ, ನನಗೂ ಕೂಡ ಮಗು ಆಗೋ ಉದ್ದೇಶದಿಂದ ಈ ಥರ ನಾನು ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು ಒಪ್ಕೊಂಡಿದ್ದಾಳೆ.
ಸದ್ಯ ನಾಲ್ವರು ಆರೋಪಿಗಳನ್ನ ಪೊಲೀಸರು ವಶಕ್ಕೆ ಪಡೆದು ವಿಚಾರಣೆ ನಡೆಸಿದ್ದಾರೆ. ತನಗೆ ಮಗು ಆಗದಿದ್ದಕ್ಕೆ ಕೃತ್ಯ ಎಸಗಿದ್ಲಾ ಅಥವಾ ಇದರ ಹಿಂದೆ ದೊಡ್ಡ ಜಾಲವೇ ಇದ್ಯಾ ಅನ್ನೋದು ತನಿಖೆ ಬಳಿಕವಷ್ಟೇ ಗೊತ್ತಾಗಬೇಕಿದೆ. Manjunath Talawar, news eighteen, Bagalkot.
ಮತ್ತಷ್ಟು ಪ್ರಮುಖ ಸುದ್ದಿಗಳನ್ನ ಕನ್ನಡ ನಾಡಿ ಎಕ್ಸ್ಪ್ರೆಸ್ನಲ್ಲಿ ನೋಡೋಣ. ಕ್ಷುಲ್ಲಕ ಕಾರಣಕ್ಕೆ ಎರಡು ಕುಟುಂಬಗಳ ನಡುವೆ ಗಲಾಟೆ, ಮೂವರಿಗೆ ತೀವ್ರ ಗಾಯ, ಆಸ್ಪತ್ರೆಗೆ ದಾಖಲು. ಚಾಮರಾಜನಗರದ ಜಾಗೇರಿ ಗ್ರಾಮದ ಬಳಿಯ ರಾಶಿಬೋಳಿ ತಾಂಡಾದಲ್ಲಿ ಘಟನೆ. ಅನ್ಯ ವ್ಯಕ್ತಿಯೊಂದಿಗೆ ಮಲಗುವಂತೆ ತಂದೆಯಿಂದಲೇ ಮಗಳಿಗೆ ಒತ್ತಾಯ. ಹದಿನಾರು ವರ್ಷದ ಬಾಲಕಿಗೆ ಅಪ್ಪನಿಂದಲೇ ಟಾರ್ಚರ್. ಚಿಂತಾಮಣಿಯ ಕೆಂಚಾರ್ಲಹಳ್ಳಿ ಠಾಣೆಯಲ್ಲಿ ಕಂಪ್ಲೇಂಟ್. ರಾಯಚೂರಿನ ಭೂತಲದಿನ್ನಿ ಗ್ರಾಮದಲ್ಲಿ ವಾಂತಿ ಭೇದಿಗೆ ಇಪ್ಪತ್ತರಿಂದ ಮೂವತ್ತು ಜನ ಅಸ್ವಸ್ಥ. ಕಲುಷಿತ ನೀರು ಸೇವನೆಯೇ ಘಟನೆಗೆ ಕಾರಣ. ಗ್ರಾಮ ಪಂಚಾಯಿತಿ ವಿರುದ್ಧ ಗ್ರಾಮಸ್ಥರ ಆಕ್ರೋಶ. ಚಿಕ್ಕಬಳ್ಳಾಪುರ ಗುಡಿಬಂಡೆ ಸರ್ಕಾರಿ ಆಸ್ಪತ್ರೆಯಲ್ಲೇ ಲಂಚಾವತಾರ. ಕಂತೆ ಕಂತೆ ಲಂಚದ ಹಣ ಜೇಬಿಗಿಳಿಸುತ್ತಿರುವ ವಿಡಿಯೋ ವೈರಲ್. ವೈದ್ಯಾಧಿಕಾರಿ ನರಸಿಂಹಮೂರ್ತಿ ವಿರುದ್ಧ ದೂರು ದಾಖಲು.
ಚಾಕೊಲೇಟ್ನಲ್ಲಿ ಮನುಷ್ಯನ ಹಲ್ಲು ಪತ್ತೆ. ಚಿಲ್ಲರೆ ಅಂಗಡಿಯಲ್ಲಿ ಖರೀದಿಸಿದ ಚಾಕೊಲೇಟ್ನಲ್ಲಿ ಕಂಡ ದಂತ. ಕೋಲಾರದ ಬೂದಿಕೋಟೆ ಗ್ರಾಮದಲ್ಲಿ ಘಟನೆ. ಚಿಕ್ಕಮಗಳೂರಲ್ಲಿ ಹೆಚ್ಚಿದ ಕಾಡು ಪ್ರಾಣಿಗಳ ಉಪಟಳ. ಹಳುವಳ್ಳಿ ತುಂಬಿಕುಡಿಗೆ ರಸ್ತೆಯಲ್ಲಿ ಕಾಡುಕೋಣ ಪ್ರತ್ಯಕ್ಷ. ಕಾಡುಕೋಣ ಸ್ಥಳಾಂತರಕ್ಕೆ ಅರಣ್ಯಾಧಿಕಾರಿಗಳಿಗೆ ಮನವಿ. ಹಾಸನ ಜಿಲ್ಲೆಯ ಕಾಡಂಚಿನ ಗ್ರಾಮಗಳಲ್ಲಿ ಹೆಚ್ಚಿನ ಕಾಡಾನೆಗಳ ಹಾವಳಿ. ಗಜಪಡೆ ದಾಳಿಗೆ ಅಪಾರ ಪ್ರಮಾಣದ ಬೆಳೆ ನಾಶ. ಕಷ್ಟಪಟ್ಟು ಬೆಳೆಸಿದ ಕಾಫಿ, ಬಾಳೆ ಬೆಳೆ ಧ್ವಂಸ. ದಾವಣಗೆರೆಯ ಮಾಯಕೊಂಡ ಹೋಬಳಿಯಲ್ಲಿ ವಿಸ್ಮಯಕಾರಿ ಘಟನೆ. ಎರಡು ತಲೆ ಇರೋ ಹಸುವಿನ ಕರು ಜನನ. ಎರಡು ತಲೆಯ ಕರು ನೋಡಿ ಅಚ್ಚರಿಗೊಂಡ ಜನ. ಇವಿಷ್ಟು ಕನ್ನಡ ನಾಡಿಯ ಪ್ರಮುಖ ಸುದ್ದಿಗಳು. ನೋಡ್ತಾ ಇರಿ ನ್ಯೂಸ್ ಏಟೀನ್. ಜಾಲ ನಮ್ಮದು, ಬಲ ನಿಮ್ಮದು.